ಪ್ರಧಾನಿ narendra modi ಅವರು ತಮ್ಮ ಸಚಿವ ಸಂಪುಟದ ಎಲ್ಲ ಸಚಿವರಿಗೂ ಸಂಪೂರ್ಣ ಸ್ವಾತಂತ್ರ್ಯ ನೀಡಿ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸುವಂತೆ ಮಾಡುತ್ತಾರೆ. ಇದರಿಂದಲೇ narendra modi ಅವರ ನೇತೃತ್ವದ ಎನ್ಡಿಎ ಸರ್ಕಾರ ದೇಶಾಭಿವೃದ್ಧಿ ಜೊತೆಗೆ ಜನಪ್ರಿಯತೆಯನ್ನು ಗಳಿಸಲು ಸಾಧ್ಯವಾಗಿದೆ ಎಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಹೇಳಿದ್ದಾರೆ.
तो मजदूरी करने जाते थे। तो बीच में उन्नीस सौ बावन छप्पन में
ಇಂದು ಶ್ರೀರಂಗ ಪಂದಾರ್ಕರ್ ಅವರ ವಯಾಂ ಭಾರತಂ ಸರಣಿಯಲ್ಲಿ ಅವರು ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದರು.
मेरे बड़े रुपये वहाँ से पाँच किलोमीटर दूर नागदा है। नागदा में एक बिरला उद्योग
ಮಧ್ಯಪ್ರದೇಶದ ನಾಗ್ಡ್ ರೂಪೇಟಾ ಗ್ರಾಮದ ದಲಿತ ಕುಟುಂಬದಲ್ಲಿ ಜನಿಸಿದ ಥಾವರ್ಚಂದ್ ಗೆಹ್ಲೋಟ್ ತಾವು ಕೊಳೆಗೇರಿಯ ಜೋಪಡಿಯಿಂದ ಕರ್ನಾಟಕದ ರಾಜ್ಯ ಭವನವನ್ನು ತಲುಪುವವರೆಗೂ ಸಾಗಿ ಬಂದ ಮಾರ್ಗವನ್ನು ವಯಾಂ ಭಾರತಂ ಸರಣಿಯಲ್ಲಿ ಸಮಗ್ರವಾಗಿ ವಿವರಿಸಿದ್ದಾರೆ.
स्थापना हुई, उसकी शुरुआत हुई। मेरे पिताजी को मेरे पिताजी मेरे भाई मतलब चारों भाई बाहर बाहर गए। क्या मतलब माता जी ने एक बच्चे को
ತಾವು ರೂಪೇಟಾ ಗ್ರಾಮದಲ್ಲಿದ್ದಾಗಲೇ ಸಂಘ ಪರಿವಾರದ ಸಂಪರ್ಕಕ್ಕೆ ಬಂದಿದ್ದು, ಆ ಸಂದರ್ಭದಲ್ಲಿ ತಾವು ವಾಸಿಸುತ್ತಿದ್ದ ಜೋಪಡಿಯಲ್ಲೇ ಸಂಘದ ಶಾಖೆಗಳನ್ನು ನಡೆಸುತ್ತಿದ್ದುದನ್ನು ಗೆಹ್ಲೋಟ್ ಸ್ಮರಿಸಿದ್ದಾರೆ.
और पिताजी बाहर नेहरू वहाँ तक करने का ख्याल किया। उस समय के हम खुले मैदान में रहते नेहरू के
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂದು ಜಾತಿ ಭೇದ ಎಣಿಸದೆ ಕಾರ್ಯನಿರ್ವಹಿಸುತ್ತದೆ.
लेके आए थे, वही रखे थे।
ಸಂಘದಿಂದಾಗಿಯೇ ತಾವು ಶಿಸ್ತು ರೂಢಿಸಿಕೊಂಡು ನಾಯಕತ್ವ ಗುಣವನ್ನು ಗಳಿಸಲು ಸಾಧ್ಯವಾಯಿತು ಎಂದು ಥಾವರ್ಚಂದ್ ಗೆಹ್ಲೋಟ್ ಹೇಳಿದ್ದಾರೆ.
फिर बाद में झोपड़ी बनाई और उसमें रहने लगे।
ಕಡು ಬಡತನದಲ್ಲಿದ್ದರೂ ತಾವು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದು, ಉಜ್ಜಯಿನಿಯ ವಿಕ್ರಮ ವಿಶ್ವವಿದ್ಯಾಲಯದಿಂದ ಪದವಿ ಗಳಿಸಿದ್ದು, ವಿದ್ಯಾರ್ಥಿ ದೆಸೆಯಲ್ಲಿರುವಾಗಲೇ ಬಡತನದಲ್ಲಿದ್ದ ತಮ್ಮ ಪೋಷಕರಿಗೆ ನೆರವಾಗುವ ಸಲುವಾಗಿ ಉದ್ಯೋಗವನ್ನು ಪ್ರಾರಂಭಿಸಬೇಕಾಯಿತು.
मैं नागदा में जैसे उद्योग है उसमें पढ़ा और सातवीं आठवीं और नौवीं ये बात है पैंसठ की।
ಈ ಹಂತದಲ್ಲಿಯೇ ತಾವು ಭಾರತೀಯ ಜನತಾ ಪಕ್ಷದ ಕಾರ್ಮಿಕ ವಿಭಾಗವಾದ ಭಾರತೀಯ ಮಜುಮ್ದಾರ್ ಸಂಘದ ಪ್ರಮುಖರ ಸಂಪರ್ಕಕ್ಕೆ ಬರುವಂತಾಯಿತು.
गर्मी की छुट्टी हो गई, मैंने सोचा कि आर्थिक स्थिति कमजोर है और पिताजी नौकरी करते हैं,
ಇಲ್ಲಿ ತಾವು ರಾಜಕೀಯದ ಹಲವು ಮಜಲುಗಳ ಪಾಠ ಕಲಿಯಲು ಸಹ ಸಾಧ್ಯವಾಯಿತು ಎಂದು ಗೆಹ್ಲೋಟ್ ಹೇಳಿದ್ದಾರೆ.
अपन नौकरी ट्राई करूँ। तो मैंने दो एप्लीकेशन लिख करके भेजी मेरे काका जी के हाथ। नौकरी करते करते मैंने प्रयास किया और फिर हायर सेकेंडरी किया।
जी।
सत्ताईस मई पैंसठ को नौकरी में लगा था। भारतीय मजदूर संघ का दो श्रम संगठनों में पदाधिकारी था।
अच्छा।
एक में सेक्रेटरी और एक में ट्रेजरर।
ಆರಂಭದಲ್ಲಿ ರಾಜ್ಯಸಭಾ ಸದಸ್ಯರಾಗಿದ್ದ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಾಜ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿಯನ್ನು ಸಹ ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಲೋಕಸಭೆಯಲ್ಲಿ ಶಜಾಪುರವನ್ನು ಅವರು ಪ್ರತಿನಿಧಿಸುತ್ತಿದ್ದರು. ಪ್ರಧಾನಿ narendra modi ಅವರ ಟೂ ಪಾಯಿಂಟ್ ಝೀರೋ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಸಚಿವರಾಗಿ ಥಾವರ್ಚಂದ್ ಗೆಹ್ಲೋಟ್ ಸೇವೆ ಸಲ್ಲಿಸಿದ್ದಾರೆ. ಈ ಅವಧಿಯಲ್ಲಿಯೇ ಅವರನ್ನು ರಾಜ್ಯಪಾಲರನ್ನಾಗಿ ನೇಮಿಸಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ಆರರಂದು ಕರ್ನಾಟಕದ ರಾಜ್ಯಪಾಲರಾಗಿ ನೇಮಕಗೊಂಡರು. ಈ ಸಂದರ್ಭದಲ್ಲಿ ಥಾವರ್ಚಂದ್ ಗೆಹ್ಲೋಟ್ ಅವರು ತಾವು ಪ್ರಧಾನಿ narendra modi ಅವರ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸಿದ ಅವಧಿಯ ಬಗ್ಗೆಯೂ ಸ್ಮರಿಸಿದ್ದು, ಪ್ರಧಾನಿ ಅವರು ತಮಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟ ಕಾರಣದಿಂದಾಗಿ ತಾವು ಕಾರ್ಯನಿರ್ವಹಿಸಿದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯಲ್ಲಿ ದೇಶದ ಲಕ್ಷಾಂತರ ಮಂದಿ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕೆ ಹೆಚ್ಚಿನ ಸೇವೆ ಸಲ್ಲಿಸುವಂತೆ ಆಯಿತು. ಆ ಮೂಲಕ ತಾವು ಸ್ವಲ್ಪವಾದರೂ ಸಮಾಜದ ಋಣ ತೀರುವಂತಾಯಿತು ಎಂದು ಥಾವರ್ಚಂದ್ ಗೆಹ್ಲೋಟ್ ಹೇಳಿಕೊಂಡಿದ್ದಾರೆ. ಪ್ರಸಕ್ತ ದೇಶಾದ್ಯಂತ ಪ್ರತಿಪಕ್ಷಗಳ ನಡವಳಿಕೆಯ ಬಗ್ಗೆಯೂ ಥಾವರ್ಚಂದ್ ಗೆಹ್ಲೋಟ್ ಸಂದರ್ಶನದಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳೆರಡೂ ಪರಸ್ಪರ ಸಹಮತದಿಂದ ಕಾರ್ಯನಿರ್ವಹಿಸಿದಾಗ ಮಾತ್ರ ದೇಶಾಭಿವೃದ್ಧಿ ಸಾಧ್ಯವಾಗುತ್ತದೆ. ಆಡಳಿತ ಪಕ್ಷ ತಪ್ಪು ದಾರಿಗೆ ಹೋದಾಗ ಅದನ್ನು ಗುರುತಿಸಿ ಸರಿಪಡಿಸುವ ಮಹತ್ವದ ಜವಾಬ್ದಾರಿ ಪ್ರತಿಪಕ್ಷಗಳಿಗಿದೆ. ಆದರೆ ಇದೀಗ ವಿರೋಧ ವಿರೋಧ ವ್ಯಕ್ತಪಡಿಸುವ ಚಾಳಿಯನ್ನು ಪ್ರತಿಪಕ್ಷಗಳಲ್ಲಿ ಗಮನಿಸಬಹುದಾಗಿದೆ. ಇದು ದೇಶಾಭಿವೃದ್ಧಿಗೂ ಕಂಟಕವಾಗಿ ಪರಿಣಮಿಸುತ್ತದೆ ಎಂದು ಗೆಹ್ಲೋಟ್ ಹೇಳಿದ್ದಾರೆ. ಭಾರತವನ್ನು ಅಭಿವೃದ್ಧಿಯ ಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೇರಿಸಲು ಪ್ರಧಾನಿ narendra modi ಪಣ ತೊಟ್ಟಿದ್ದು, ಆ ದಿಸೆಯಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ವಿಶ್ವದ ಬಹುಪಾಲು ದೇಶಗಳು ಪ್ರಧಾನಿ ಅವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡಿವೆ. ಹೀಗಾಗಿಯೇ ಭಾರತ ವಿಶ್ವಗುರುವಾಗುವತ್ತ ಸಾಗುತ್ತಿದೆ ಎಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಹೇಳಿದ್ದಾರೆ.
को आज़ादी मिली उसको अक्षुण्ण बनाए रखने के लिए आगे आना और आगे बढ़ कर के काम करना, इन बातों ने मेरे को प्रभावित किया।
प्रेरित किया। जी।
और हमको संघ में ये पाठ पढ़ाया गया कि देश की आज़ादी की लड़ाई लड़ने वालों ने घर बार ये वो सब छोड़ छाड़ करके बर्बाद होकर के भी देश को आज़ाद कराया और यह आज़ादी बरकरार रहना चाहिए और देश का प्रजातंत्र मजबूत होना चाहिए। ये प्रेरणादायी आदर्श और मार्गदर्शन मिला हमको, उस कारण से हमने ये सब करने का साहस किया।